ಪಡ್ಡು ಬಂದ ತಕ್ಷಣ ಕೊಡಪ್ಪ.
ಮೇಡಮ್ ನಮಸ್ಕಾರ, ಏನು ನಿಮ್ಮ ಹೆಸರು?
ಶೋಭಾ ಅಂತ.
ಶೋಭಾ ಮೇಡಮ್, ಇದು ಇದು ಯಾವಾಗ ಸ್ಟಾರ್ಟ್ ಮಾಡಿದ್ರಿ ಇದನ್ನ?
ಇದು ಸ್ಟಾರ್ಟ್ ಮಾಡಿ ಮೂರು ವರ್ಷ ಆಯ್ತು ಸರ್.
ಇದು ಎಲ್ಲಿ ಜಾಗ ಎಕ್ಸಾಕ್ಟು?
ಇದು ಅಲ್ಲಿ ನಾವು ಮುಂದೆ ಮಂತ್ರಿ ಅಲ್ಪೆ ಗೇಟ್ ಹತ್ರ ಹಾಕ್ತಾ ಇದ್ವಿ. ಸ್ವಲ್ಪ ರೋಡ್, ಹಾ ಸ್ವಲ್ಪ ರೋಡ್ ಇಲ್ಲ ಇಲ್ಲ ಇಲ್ಲೇ ಮುಂದೆ ಸಿಟಿ ಮಾಡಿದ್ಯಲ್ಲ ಅದ್ರ ಮುಂದೆ ಹಾಕ್ತಾ ಇದ್ವಿ.
ಮಂತ್ರಿ ಆಲ್ಪೈನ ಅಂದರೆ ಪಟಾಲಮ್ಮ ದೇವಸ್ಥಾನದ ಹತ್ರ? ಅಂದರೆ ಅದೇ ಪಟಾಲಮ್ಮ ಹತ್ರ. ಓಕೆ
ಅದು ಸ್ವಲ್ಪ ರೋಡ್ ಚಿಕ್ಕದಾಯ್ತು, ಡಿವೈಡರ್ ಹಾಕಿ ಅಂತ ಸ್ವಲ್ಪ ಈ ಕಡೆ ಬಂದ್ವಿ.
ಓಕೆ, ಇದು ಆಲ್ಮೋಸ್ಟ್ ಮಂತ್ರಿ ಆಲ್ಪೈನ್ ಪಕ್ಕದಲ್ಲೇ ಇದೆ.
ಹೌದೌದು,
ಹಾಂ, ಎಷ್ಟು ಎಷ್ಟು ವರ್ಷದಿಂದ ಅಂತ ಹೇಳಿದ್ರೆ?
ಒಂದ್ ತ್ರೀ ಇಯರ್ಸ್ ಇಂದ ಮಾಡ್ತಾ ಇದೀವಿ ಸರ್.
ಇಲ್ಲಿ ಏನೇನು ಸಿಗುತ್ತೆ ಮೇಡಮ್?
ಇಲ್ಲಿ ಪಡ್ಡು, ಇಡ್ಲಿ, ದೋಸೆ, ಡೈಲಿ ಒಂದೊಂದ್ ತರ ರೈಸ್ ಸಿಗುತ್ತೆ. ಉದ್ದಿನ ವಡೆ, ಮಸಾಲೆ ವಡೆ ತುಂಬಾ ಫೇಮಸ್ಸು.
ಹಾಂ, ರೈಸ್ ಬಾತ್ ಎಲ್ಲ ಡೈಲಿ ಚೇಂಜ್ ಆಗುತ್ತಾ?
ರೈಸ್ ಹಾ ಡೈಲಿ ಚೇಂಜ್ ಆಗುತ್ತೆ. ಶನಿವಾರ ಭಾನುವಾರ ಮಶ್ರೂಮ್ ಪಲಾವು ತುಂಬಾ ಇಷ್ಟಪಡ್ತಾರೆ ಎಲ್ಲಾರುನು.
ಮಶ್ರೂಮ್ ಪಲಾವು.
ಹಾ
ಇದು rice bath daily almost change ಆಗ್ತಾ ಇರುತ್ತೆ.
ಹಾ ಡೈಲಿ ಇರುತ್ತೆ.
ಚಿತ್ರಾನ್ನ ಫಿಕ್ಸ್ಡಾ?
ಇಲ್ಲ ಇಲ್ಲ, ಚಿತ್ರಾನ್ನ ಡೈಲಿ ವಾರದಲ್ಲಿ ಎರಡು ದಿವಸ ಇರುತ್ತೆ. ಸ್ಯಾಟರ್ಡೆ ಸಂಡೇ ಎರಡು ದಿನ ಇರುತ್ತೆ. ಸ್ಯಾಟರ್ಡೆ ಮತ್ತೆ ಮಂಡೇ ಲೆಮನ್ ರೈಸು.
ಓಕೆ, ಇದು ದೋಸೆ ಯಾವಾಗ ಸ್ಟಾರ್ಟ್ ಮಾಡಿದ್ರಿ ಮೇಡಮ್ ಇದು?
ದೋಸೆ ಈಗ ಒಂದು ಟ್ವೆಂಟಿ ಡೇಸ್ ಆಯ್ತು ಸರ್ ಸ್ಟಾರ್ಟ್ ಮಾಡಿ.
ಇವ್ರು ನಿಮ್ಮ ದೋಸೆ ಮಾಸ್ಟ್ರಾ?
ಹಾ, ದೋಸೆ ಮಾಸ್ಟರ್ ಅವರು ತುಂಬಾ ಚೆನ್ನಾಗಿ ಮಾಡ್ತಿದ್ದಾರೆ ಟೇಸ್ಟ್.
ಇಲ್ಲಿ ಏನೋ ನೋಡ್ತಾ ಇದ್ದೀನಿ, ಪಡ್ಡು ಏನೇನೋ ಕಾಣ್ತಾ ಇದೆ.
ಹೌದು, ಪಡ್ಡುನು ಮಾಡ್ತೀವಿ, ಪಡ್ಡುನು ತುಂಬಾ ಫೇಮಸ್ಸು.
ಏನ್ ನಿಮ್ಮನ್ನ ಮಾತಾಡ್ಸೋದಕ್ಕೆ ಆಲ್ಮೋಸ್ಟ್ ಮೂರ್ ಅವರ್ದಿಂದ ಕಾಯ್ತಾ ಇದ್ದೀನಿ ಮೇಡಮ್. ಒಂದ್ ನಿಮಿಷ ನೀವು ಫ್ರೀ ಆಗ್ತಾ ಇಲ್ಲ, ಎಲ್ಲರೂ ಒಂದ್ ನಿಮಿಷ ಫ್ರೀ ಇಲ್ಲ ಸರ್. ಒಂದ್ ನಿಮಿಷ, ಇದು ರೈಸ್ ಬಾತ್ ಏನೇನು ಅಂತ ತೋರಿಸ್ತೀರಾ ಇವತ್ತು ಸ್ಪೆಷಲ್?
ಮಾಡ್ಕೊಡ್ತೀವಿ.
ಇದ್ರಲ್ಲಿ ಏನಿದೆ ಸರ್? ಚಟ್ನಿ ಎರಡು ತರ ಬರುತ್ತಾ?
ಅಲ್ಲ, ಒಂದ್ ರೆಡ್ ಚಟ್ನಿ ಇರುತ್ತೆ, ಒಂದ್ ವೈಟ್ ಚಟ್ನಿ ಇರುತ್ತೆ.
ಅಂದ್ರೆ ಕೆಂಪು ಚಟ್ನಿ ಒಂದು, ಒಂದು ನಾರ್ಮಲ್ ಚಟ್ನಿ.
ಹೌದು. ಹಾ ಅಣ್ಣ, ನಿಮ್ದು ಎಷ್ಟು ಇಡ್ಲಿ?
ಏನ್ ನಿಮ್ ಕಸ್ಟಮರ್ಗಳು ತುಂಬಾ ಜನ ಇದಾರೆ ಇಲ್ಲಿ.
ಅದು
ಹಾ,
ಇದು ಹಾಫ್ ರೈಸ್ ಕೊಟ್ಬಿಡಪ್ಪ, ನಾನು ಕಟ್ಕೋತೀನಿ.
ಅವಾಗಿಂದ ವೆಯ್ಟ್ ಮಾಡ್ತಾ ಇದ್ದೀನಿ ನಿಮಗೆ ಡೈರೆಕ್ಟ್ ನಾನೇ ಇಂಟರ್ವ್ಯೂ ಮಾಡೋಣ ಅಂತ. ಈ ಟ್ರೈಪಾಡ್ ಎಲ್ಲ ರೆಡಿ ಮಾಡಿ ಶೂಟ್ ಮಾಡೋಕ್ಕೆ ಎಲ್ಲ ರೆಡಿ ಮಾಡಿದೆ. ಕೊನೆಗೆ ಯಾವ ಟ್ರೈಪಾಡು ವರ್ಕ್ ಆಗಲಿಲ್ಲ, ಏನೂ ವರ್ಕ್ ಆಗಿಲ್ಲ. ನೀವು ಅಷ್ಟು ಬ್ಯುಸಿ ಇದ್ದೀರಾ ಇಲ್ಲಿ.
ಕೊಟ್ಟೆ ಎಷ್ಟು? ಆರು ಪ್ಲೇಟ್ ಅಲ್ಲ? ಕೊಡಿ ಬಾಕ್ಸ್. ಹ್ಮ್ ಇದೇನಾ ಬಾಕ್ಸ್?
ಸರಿ madam, thank you very much.
ಹಾ, okay sir, thank you sir.
Thank you support ಮಾಡಿದ್ದಕ್ಕೆ.
ಹಾಂ ಹಾಂ okay sir, thank you sir.
Thank you sir. ನಮಸ್ಕಾರ, ಏನು ನಿಮ್ಮ ಹೆಸರು?
ಮಂಜುನಾಥ್ ಅಂದ್ಬಿಟ್ಟು.
ಹಾಂ, ಇಲ್ಲಿ ಅನ್ನಪೂರ್ಣೇಶ್ವರ ಇದಕ್ಕೆ ಎಷ್ಟು ದಿನದಿಂದ ಬರ್ತಾ ಇದ್ದೀರಾ?
ಸರ್, ನಾನು ಸುಮಾರು ಒಂದು ಆರು ಏಳು ತಿಂಗಳಿಂದ ಬರ್ತಾ ಇದ್ದೀನಿ, ಡೈಲಿ ಬರ್ತೀನಿ.
ಓಕೆ. ಓ, ಡೈಲಿ. ಏನು ಏನೇನು ಸಿಗುತ್ತೆ ಸರ್ ಇಲ್ಲಿ?
ಒಳ್ಳೆ ಟೇಸ್ಟ್ ಕೊಡ್ತಾರೆ ಸರ್. ಇಲ್ಲಿ ಚಿತ್ರಾನ್ನ, ಮೊಸರು ಪಲಾವು, ಈ ತಟ್ಟೆ ಇಡ್ಲಿ, ವಡೆ, ಬೋಂಡ, ದೋಸೆ ಹಾಕ್ತಾ ಇದ್ದಾರೆ.
ಓ, ಈಗ ರೀಸೆಂಟಾಗಿ ಸ್ಟಾರ್ಟ್ ಮಾಡಿದೆ ದೋಸೆ.
ಹಾಂ, ಹೌದು ಹೌದು.
ಹಾಂ, ಟೇಸ್ಟ್ ವೈಸ್ ಎಲ್ಲ ಹೆಂಗಿರುತ್ತೆ?
ಟೇಸ್ಟ್ ಸೂಪರ್ ಆಗಿದೆ.
ಹೌದಾ ಸರ್? ಆಮೇಲೆ ಇದು ರೇಟ್ ಎಲ್ಲ ಹೇಗೆ?
ರೈಟ್ ಪರವಾಗಿಲ್ಲ ಸರ್, ನಾರ್ಮಲ್ ಇದೆ.
ನಾರ್ಮಲ್ ರೇಟಾ?
ಹಾಂ.
Okay, thank you sir, thank you very much. Sir ನಮಸ್ಕಾರ, ನಿಮ್ಮ ಹೆಸರು?
ಸರ್ ನಮಸ್ಕಾರ, ನಾಗಭೂಷಣ್ ಅಂತ ನನ್ನ ಹೆಸರು.
ಹಾಂ ಸರ್, ಇದು ಇ- ಇಲ್ಲಿ ಎಷ್ಟು ದಿವಸದಿಂದ ಬರ್ತಾ ಇದ್ದೀರಾ? ಹೆಂಗಿದೆ ಟೇಸ್ಟ್ ಎಲ್ಲ?
Almost one and half month ಆಯಿತು ಬರ್ತಾ ಡೈಲಿ ಇಲ್ಲೇ.
ಓಕೆ.
ನೈಟ್ ರೆಗ್ಯುಲರ್ ಕಸ್ಟಮರ್.
ಓ, ಡೈಲಿ ರೆಗ್ಯುಲರಾ? ಓಹ್, ಅಂದರೆ ಈವ್ನಿಂಗ್ ಆಲ್ಮೋಸ್ಟ್ ಇಲ್ಲೇ?
ಈವ್ನಿಂಗ್ ಇಲ್ಲ ಸರ್.
ಓ, ಡಿನ್ನರ್ ಇಲ್ಲೇ ಆಗೋಗುತ್ತೆ. ಏನೇನು ಸಿಗ್ಬೋದು ಸರ್ ಇಲ್ಲಿ?
ಇಲ್ಲಿ ಪಡ್ಡು, ಇಡ್ಲಿ, ರೈಸು, ದೋಸೆ.
ಆಮೇಲೆ ವಡೆ ಎಲ್ಲ ಸಿಗುತ್ತೆ?
ವಡೆ, ಉದ್ದಿನ ವಡೆ ಮತ್ತು ನಾರ್ಮಲ್ ವಡೆ ಸಿಗುತ್ತೆ ಸರ್.
ಓಕೆ, ಹೆಂಗಿದೆ ಟೇಸ್ಟ್ ಎಲ್ಲ?
ನನ್ನ ಫೇವ್ರೇಟ್ ಬಂದ್ಬಿಟ್ಟು ಪಡ್ಡು ಸರ್.
ಫೇವ್ರೇಟಾ? ಓ, ಅಂದರೆ ತುಂಬ ಚೆನ್ನಾಗಿದೆ ಅಂತ.
ತುಂಬ ಚೆನ್ನಾಗಿರುತ್ತೆ.
ಓ, ಹಾಗಾದರೆ ನಾವು ಟೇಸ್ಟ್ ಮಾಡಬೇಕು ಸರ್.
ಖಂಡಿತ ಮಾಡಿ ಸರ್.
ಇದು ಆ್ಯಕ್ಚುಲಿ ನನ್ನೊಂದು ಚಾನಲ್ ಇದೆ, ARADHANA STUDIOS ಅಂತ.
ಓಕೆ,
ಸೊ ಇದೊಂದು ವ್ಲಾಗ್ ಮಾಡ್ತಾ ಇದ್ದೀನಿ, ಫುಡ್ ವ್ಲಾಗು. ಸೊ ಅದಕ್ಕೆ ನಿಮ್ಮದೆಲ್ಲ ರಿವ್ಯೂಸ್ ತೊಗೋತಾ ಇದ್ದೀನಿ. Thank you very much.
ತುಂಬ ಚೆನ್ನಾಗಿದೆ sir food, taste ಮಾಡಿ.
Thank thank you thank you sir.
ಸರ್, ಏನೋ ಒಪಿನಿಯನ್ ಹೇಳ್ಬೋದಾ, ಟೇಸ್ಟ್ ಎಲ್ಲ ಹೇಗಿದೆ ಅಂತ?
Very beautiful food sir. ನಾವು ಆ್ಯಕ್ಚುಲಿ ಇಲ್ಲೇ ಮನೆ ಹಿಂದೆನೇ ಇದೆ.
ಹಾಂ,
We have been regularly, ನಾವು ಇಲ್ಲೇ ಬರ್ತೀವಿ.
ಓ ಹೌದಾ?
ನನ್ನ ಮಗ ನೋಡ್ದಂದ್ರೆ ಪಡ್ಡು ಪಡ್ಡು ಅಂತ ಇರ್ತಾನೆ.
ಓ ವೆರಿ ಗುಡ್.
ಸೊ ಹೌದೌದು, ಇಡ್ಲಿ ತುಂಬ ಚೆನ್ನಾಗಿರುತ್ತೆ.
ಓ ಪಡ್ಡೂನಾ ಫೇವ್ರೇಟ್ ಎಲ್ಲರಿಗೂ ಇಲ್ಲಿ.
ಇಡ್ಲಿ, ಪಡ್ಡು ಎಲ್ಲ ಐಟಮ್ ತುಂಬ ಚೆನ್ನಾಗಿರುತ್ತೆ.
ಓ ಇಡ್ಲಿ. ಓ ಸರ್, ತಮ್ಮ ಹೆಸರು?
ಅಭಿಷೇಕ್ ಅಂತ.
Abhishek. Nice nice talking to sir.
Thank you.
Thank you, thank you for your reviews. Thank you madam.
ಐವತ್ತು ರೂಪಾಯಿ ಒಂದು ಪ್ಲೇಟಾ? ಅಣ್ಣ, ಇಡ್ಲಿ ಕೊಡಿ. ಒಂದು ಪ್ಲೇಟ್ ಎಂಟು ಪೀಸು.
Madam, ಏನು ಏನು ಯಾವ ವಡೆ ಹಾಕ್ತಾ ಇದ್ದೀರಿ ಈಗ?
ಐವತ್ತು ರೂಪಾಯಿಗೆ ಒಂದು ಪ್ಲೇಟ್.
ಯಾವ ವಡೆ ಹಾಕ್ತಾ ಇದ್ದೀರಿ ಈಗ?
ಮಸಾಲ ವಡ.
ಮಸಾಲ ವಡ. ಮೇಡಮ್, ಇದೇನು ಮಾಡ್ತಾ ಇದ್ದೀರಿ ಅದು? ಪಡ್ಡುನಾ? ಇಲ್ಲಿ ಫಾಸ್ಟ್ ಮೂವಿಂಗ್ ಇದೆನಾ? ಚೂರು ಫೇಸ್ ತೋರಿಸ್ಬಿಡಿ ಮೇಡಮ್. ಇಲ್ಲಿ ಮೇಡಮ್.
ಅವ್ರದ್ದೆಲ್ಲ ಬೇಡ ಬಿಡಿ ಸರ್.